ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಪ್ರಸವನ್ನ ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥ ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೋಗ್ಯಾರ.
ಸಲ್ಲಿಸುತ್ತ. ಏನ್ರಿಪ್ಪ? ಏನಂತ ಮಾತಾಡ್ರು?
ವಿಷಯಗಳನ್ನ ಎಲ್ಲಿಗಿಟ್ಟಾರ, ಏನೇನು ಮಾತಾಡಿ ಹೋಗ್ಯಾರಪ್ಪ ಅಂತ ಕೇಳಿದ್ರ ಕೆಲವೊಂದು ವಿಷಯಗಳನ್ನ ನಮ್ಮ ಅಕ್ಕವರಾಗಿರ್ತಕ್ಕಂಥವ್ರು ಮಾತಾಡಿ ಹೋಗ್ಯಾರ.
ಏನೇನ್ ಮಾಡ್ಯಾರಪ್ಪ? ಏನಂತ?
ಹೌದಲ್ಲ?
ಹಾ.
ಏನು ವಿಷಯ ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ, ಗಂಡ ಅಂದ್ರ ದೇವರಿದ್ದಂಗ, ಗಂಡನ ಕಾಲು ಬೀಳ್ರಿ, ಗಂಡನ ಪಾದ ತೊಳೆದ ನೀರು ಕುಡ್ರಿ ಅಂದ ಕಾಲಕ್ಕ
ಏನಂತ್ರಿಯಪ್ಪ? ಆಹಾ, ಇವ್ರು ಏನ್ ಹೇಳ್ತಾರಪ್ಪ?
ಅವ್ರೊಂದು ಮಾತು ಹೇಳ್ತಾರ.
ಏನಂತ?
ಇವತ್ತ ಗಂಡಗ ದೇವ್ರ ಅಂತೇಳಿ ಕರೆದಾರು, ಇಲ್ಲಿ ವಿಠ್ಠಲ ದೇವರ ಜಾತ್ರೆ ಮಾಡ್ಯಾರು, ಭಕ್ತರು ಹೋಗಿ ದೇವರ ಕಾಲು ಬೀಳ್ತಾರು, ದೇವರು ಬಂದು ಎಲ್ಲರ ಭಕ್ತರ ಕಾಲು ಬಿದ್ದಾನೇನಾ?
ಹಾ. ಹೌದ್. ಹೌದು. ನೋಡಿಕಿನ ಮುದುಕಿನ ಎಲ್ಲಿ ತಂದು ಏನ್ ಹಚ್ಚ ತಾಳಿಕ್ಕಿ.
ಹೌದಲ್ಲ?
ಹಾ.
ದೇವರು ಬಂದು ಭಕ್ತರ ಕಾಲು ಬಿದ್ದಾನೇನಾ ಅಂತೇಳಿ ನಮ್ಮ ಸರ್ಜೋಡಿ ಕೆಲವಂತರ ನಮ್ಮನ್ನ ಕೇಳ್ತಾರ.
ಹೌದು.
ಅವ್ರಿಗೊಂದು ಮಾತು ಹೇಳೋದೈತಿ ಪ್ರಸವನ.
ಏನಂತ ಹೇಳ್ದಪ್ಪ?
ನೋಡು, ಇವತ್ತ ಗಂಡಗ್ ಹೋಗಿ ಹೆಂಡತಿ ಕಾಲು ಬಿದ್ದಾನಂತೇಳಿ ನಮ್ಮ ಸರಜೋಡಿ ಕೆಲವಂತರ ಹೇಳ್ತಾರ.
ಹಾ. ಹೌದು.
ಅವ್ರಿಗೊಂದು ಮಾತು ಕೇಳೋದೈತಿ.
ಏನಂತ ಹೇಳುದು?
ನೋಡು, ಇವತ್ತ ಯಾರ್ಯಾರ ಕಾಲು ಬೀಳ್ಬೇಕಪ್ಪ ಅಂತಂದ್ರ, ಒಂದು ಗುರುವಿನ ಕಾಲು ಬೀಳ್ಬೇಕು, ಒಂದು ಗಂಡನ ಕಾಲು ಬೀಳ್ಬೇಕು, ಒಂದು ತಾಯಿ ತಂದೆ ಕಾಲು ಬೀಳ್ಬೇಕು, ಒಂದು ಸಾಧು ಸಜ್ಜನರ ಕಾಲು ಬೀಳ್ಬೇಕು, ತಮ್ಮಾಗಿರ್ತಕ್ಕಂಥ ಅಣ್ಣನ ಕಾಲು ಬೀಳ್ಬೇಕು,
ಯಾರ್ಯಾರ್ದ್ರಪ್ಪ? ಹೌದು. ಹಾ. ಹೌದ್. ಹಾ. ಇಲ್ಲಂದ್ರ ಪೂಜಾರು ಕಾಲು ಬೀಳ್ಬೇಕು,
ಸೊಸೆಯಾಗಿರ್ತಕ್ಕಂಥಕ್ಕೆ ಅತ್ತಿ ಕಾಲು ಬೀಳ್ಬೇಕು, ಮಗ ಆಗಿರ್ತಕ್ಕಂಥವ ಅಪ್ಪನ ಕಾಲು ಬೀಳ್ಬೇಕು.
ಹೌದ್. ಹೌದ್ ಹೌದಾ.
ಇದ ಪದ್ಧತಿ ಒಳಗ ರೂಢಿ ಬಂದೈತಿ, ಅದು ನಡ್ಕೊಂಡು ಬಂದೈತಿ.
ಹೆಂಗ್ ನಡ್ಕೊಂಡ್ ಬಂದೈತಿಯಪ್ಪ? ಹೌದ್.
ಯಾಕಂದ್ರೆ ಸಣ್ಣವ್ರು ಹೋಗಿ ದೊಡ್ಡವ್ರ ಕಾಲು ಬೀಳ್ಬೇಕು, ಹಿಂಗ ರೂಢಿ ಒಳಗ ಬಂದೈತಿ.
ಹೌದ್. ಹೌದು.
ನಿಮ್ಮವ್ವ ಪಾರ್ವತಿ ದೇವಿ ಒಂದು ದಿವಸ ಬಿಡ್ಲಾರ್ದೆ ಪರಮಾತ್ಮನಿಗೆ ಅಂದಾಳ, ಪರಮಾತ್ಮ ನೀನೇ ನನಗ ದೇವ್ರ, ನೀನೇ ನನಗ ತಾಯಿ ತಂದಿ, ನೀನೇ ನನಗ ಬಂದು ಬಳಗ, ನಿನ್ನ ಹೊರತು ಮತ್ತೊಂದು ನನಗ ದೇವ್ರಿಲ್ಲ.
ಹಾ. ಏನಂತ? ಹೌದ್. ನೀನೇ ನನಗೆ ದಿಕ್ಕ. ಹೌದಾ?
ನಿನ್ನಿಂದಲೇ ಇವತ್ತು ನನಗೆ ಸದ್ಗತಿ ಕಾಣೋದು, ನಿನ್ನಿಂದಲೇ ನನಗೆ ಮುಕ್ತಿ ಕಾಣೋದು, ನಿನ್ನಿಂದಲೇ ನನಗೆ ಸ್ವರ್ಗ ಕಾಣೋದು, ನಿನ್ನ ಬಿಟ್ಟರೆ ನನಗೆ ಮತ್ಯಾರು ಇಲ್ಲ.
ಹಾ. ಹೌದ್ ಹೌದಾ.
ನಿಮ್ಮವ್ವ ಹಿಂಗ ನಮ್ಮ ಅಪ್ಪಗಂದ ನಮ್ಮ ಅಪ್ಪನ ಕಾಲು ಹಿಡ್ದಾಳ.
ಹಾ ಹಾ.
ಗಂಡ ಹೋಗಿ ಹೆಂಡತಿ ಕಾಲು ಹಿಡ್ದಾನ ಅಂತ ಹೇಳ್ತಿ, ನಮ್ಮಪ್ಪ ನಿನ್ನ ಕಾಲು ಹಿಡ್ದಾನಂದ್ರ ನಮ್ಮಪ್ಪಾಗ ನೀ ಏನು ದೇವರಾಗಿದ್ದೋ?
ಹೌದು. ಹಾ. ಹೌದ್.
ಹೌದಲ್ಲ?
ಹಾ.
ನಮ್ಮ ಅಪ್ಪಾಗ ನೀ ಏನು ದೇವರಾಗಿದ್ದೋ, ಏನ್ ನೀ ಏನು ಗುರು ಆಗಿದ್ದೋ, ಮತ್ತೇನಾರ ನೀ ನಮ್ಮ ಅಪ್ಪಗೆ ಏನ್ರೇ ಬ್ಯಾರಿ ಆಗಿದ್ದೇನಾ?
ಹಾ. ಹೌದ್. ಹೌದ್ ಹೌದಾ.
ನೋಡು, ಇವತ್ತ ಹೆಂಡತಿ ಬಂದ ಗಂಡ ಕಾಲು ಬೀಳ್ತಾನ ಅಂದ್ರ ಗಂಡ ಗುರು ಆಗ್ಯಾನು, ದೇವ್ರಾಗ್ಯಾನ, ಅದಕ್ಕೆ ಕಾಲು ಹಿಡ್ಕೊಂಡಾನ.
ಹಾ. ದೇವ್ರು. ಹಾ.
ಇವತ್ತ ಗಂಡಗೆ ದೇವ್ರತ್ತ ಕರೆದಾರ, ತಾಯಿಗೆ ದೇವ್ರತ್ತ ಕರೆದಾರ, ತಂದಿಗೆ ದೇವ್ರತ್ತ ಕರೆದಾರ, ಆದ್ರೆ ಹೆಂಡತಿಗೆ ಯಾಕೆ ದೇವ್ರತ್ತ ಕರೆದಿಲ್ಲ?
ಹೌದ್. ಹೌದ್. ನಿನಗ್ಯಾಕೆ ಬರ್ಲಿಲ್ಲ ಅದ?
ನಿನಗ್ಯಾಕೆ ದೇವ್ರನ್ನ ಪಟ್ಟು ಬರ್ಲಿಲ್ಲ?
ಅಡಿಯೋ.
ನಿನಗೆ ಯಾಕೆ ಕರೀಲಿಲ್ಲ?
ಹಾ.
ನಮ್ಮಪ್ಪ ನಿನ್ನ ಕಾಲು ಹಿಡ್ಕೊಂಡನಂದ್ರ ನೀ ದೇವರಾದಾಗ ಅತ್ತ ನಮ್ಮಪ್ಪ ನಿನ್ನ ಕಾಲು ಹಿಡಿಬೇಕ, ಬೇಕಾರ ನಮ್ಮ ಅಪ್ಪಗ ನೀ ಗುರು ಆಗ್ಬೇಕ, ಎಲ್ಲ ದೇವರಾಗಿರ್ಬೇಕು.
ಹೌದ್. ಹೌದು. ಹಾ. ಜಾಡ್ಸ.
ಅವಾಗ ನಮ್ಮಪ್ಪ ನಿನ್ನ ಕಾಲು ಬಿದ್ದಿರ್ಬೇಕು.
ಹೌದ್.
ನೀ ಏನ್ ನಮ್ಮಪ್ಪಗ ದೇವರಾಗಿದೇನೋ ಏನು ಗುರು ಆಗಿದೇನೋ?
ಅಡಿ. ಹೇಳ್ತಾರ ಹೇಳ್ತಾರ.
ನಮ್ಮಪ್ಪ ಪುರಾಣ ಒಳಗ ಅಂದಿರ್ಬೇಕ, ಪಾರ್ವತಿ ದೇವಿ ನಿನ್ನ ಬಿಟ್ರೆ ನನಗೆ ಮತ್ತಾರು ಇಲ್ಲ, ನೀನು ನನಗೆ ದೇವ್ರ.
ಹಾ. ಹೌದು.
ಅದಕ್ಕೆ ನಿನ್ನ ಕಾಲು ಬೀಳ್ತಾನಂತ ನಮ್ಮಪ್ಪ ನಿಮ್ಮ ಅವಾಗ ಅಂದಿರ್ಬೇಕ.
ಹೌದಪ್ಪ.
ಅಂದ್ರ ನಮ್ಮಪ್ಪ ಕಾಲು ಬೀಳ್ತಾನಂತ ಒಪ್ಕೋತಾನ.
ಹಾ.
ನೀವು ಸುಮ್ಮ ಸುಮ್ಮ ಎಲ್ಲಾರ ಬಂದ ಕಾಲು ಬಿದ್ದ
ಹೌದ್, ಡೆಬ್ಬಿ ಬಡ್ದು ಗುಬ್ಬಿ ಎಬ್ಸೋದು ಯಾವಾರ ಬೇಡ ಆಗೈತಿ.
ವ್ಯವಹಾರ ಬ್ಯಾಡ ನಮಗ.
ಹೌದು.
ಒಂದ್ ಮಾತು ಕೇಳಿನ್ಯ ಏನಂತೇಳಿ?
ಏನಂತ?
ಪಂಚಮುಖದ ಪರಮೇಶ್ವರ್ಗ ಐದು ಮುಖ ಅದಾವು.
ಹಾ.
ಐದು ಮುಖ ಅದಾವ. ಐದು ಮುಖದಿಂದ ಏನಾಗೈತೆ ಅಂತ ಹೇಳ್ತಾನು.
ಹೌದು.
ಪಂಚಮುಖದ ಪರಮೇಶ್ವರಿ ಅಂದರಿ ನಿಮ್ಮವಾಗ ಐದು ಮುಖ ಎಲ್ಲಿಯೂ ಬಂದು ಹೊತ್ತು ಕೇಳಿನ್ಯ.
ಹೌದು, ಏನು ಸರಸ್ವತಿ ಇದಾವ, ಏನು ಲಕ್ಷ್ಮಿ ಇದಾವ, ದ್ಯಾಮವ್ವ ದುರ್ಗದಾವ, ಕಂಟೆಗದಾವ ಅಂತ ನಾವು ಕೇಳಿದ್ವು.
ಅವ್ರಿಗೂ ಏನ್ ತಿಳ್ಕೊಂಡ್ರ ಗೊತ್ತನ ಅವ್ರು?
ಏನಂತ?
ಈ ನೆಗನ್ಯಾಳ ಗ್ರಾಮ ಅಂದ್ರೆ ಇದು ಹಗರ್ ಗ್ರಾಮ ಐತೆ ತಿಳ್ಕೊಂಡಾರ ಅವ್ರು.
ಹಾ.
ನಿನಗೊಂದು ಮಾತು ಹೇಳ್ತಾನೆ ಕೇಳೋಣ.
ಏನಪ್ಪ?
ಇಲ್ಲಿ ಕೇಳೋರು ಏನೋ ಒಂದು 20-30 ಜನ ಇರ್ಬೇಕ.
ಹೌದ್.
ಆದ್ರ ಇಲ್ಲಿ ಯೂಟ್ಯೂಬರ್ಸ್ ಹೇಳಿ ನಮ್ಮ ಗುಡುಗುಡಿ ಬೀರಪ್ಪಣ್ಣಾರ್ ಬಂದಾರ.
ಹಾ. ಬಂದಲ್ಲ ಗುಡುಗುಡಿ ಮಾವ.
ಇಲ್ಲಿ ನಮ್ದೆಲ್ಲ ವಿಡಿಯೋ ಮಾಡಕ್ ಅನ್ನಾರ ಬಂದಾರ.
ಹೌದ್. ಹೌದ್.
ಇವ ನೆಗನ್ಯಾಳ ಗ್ರಾಮದೊಳಗ ಜನ ಹೆಂಗಿತ್ತ, ಹಾಡ್ಕಿ ಹೆಂಗಾತ, ಏನ್ ಮಾತಾಡ್ರಿ, ಯಾರು ತೋಡಿಗೆ ತೋಡಿ ಏನು ಕೊಟ್ರತ್ತೇಳಿ ನಾಳೆ ಮುಂಜಾನೆ ನೋಡ್ರಾಗ ಹಳ್ಳಿದಿಂದ ದಿಲ್ಲಿ ತಕ ಹೋಗ್ತಾವ ಇವು.
ಹಾ. ಹೌದ್. ಹೊಕ್ಕತ್ತಪ್ಪ.
ಮೊದಲು ತಲೆಯಾಗ ವಿಚಾರ ಇರ್ಲಿ ನಿಮ್ಗ.
ಹೌದು ಹೌದು.
ನೀವು ಬರೀ ಇಲ್ಲಿ ಅಟ್ಟ ನೋಡಿ ಮಾತಾಡ್ಬೇಡ್ರಿ.
ಹಾ.
ಜಗತ್ತಿನ ತುಂಬ ನಿಮ್ಮಂತ ಕಲಾವಂತರು ನಮ್ಮಂತ ಕಲಾವಂತರು ತುಂಬ್ಯಾರ.
ಹೌದ್.
ನಾವು ಮಾತಾಡುವಂತ ಮಾತು ಎಲ್ಲಿ ಹೋಗೋಣ ಮೊದಲ ತಲೆಯಾಗ ಜ್ಞಾನ ಇರ್ಲಿ ನಿಮ್ಗ.
ಮೆಮರಿಗೆ ಟಚ್ ಇರ್ಲಿ.
ಹೌದಲ್ಲ?
ಹಾ.
ನಮ್ಮಪ್ಪ ಪರಮಾತ್ಮಗ ಐದು ಮುಖ ಅದಾವ.
ಹೌದು.
ಯಾವ್ಯಾವ ಹೇಳ್ತಾನ ಕೇಳ.
ಯಾವ್ಯಾವಪ್ಪ?
ಈಶಾನಿ, ತತ್ಪುರುಷ, ಅಘೋರ, ವಾಮದೇವ, ಸದೋಜಾತ, ಹಿಂಗ ಪರಮಾತ್ಮಗ ಐದು ಮುಖ ಅದಾವು.
ಹಾ. ಹೌದ್. ಹೌದು. ಹಾ. ಹೌದು.
ಇವೇ ಐದು ಮುಖ ಏನಾಗ್ಯಾವಪ್ಪ ಅಂತ ಕೇಳಿದ್ರೆ ಪಂಚತತ್ವಗಳು ಆಗ್ಯಾವ.
ಹೌದು.
ಇವೇ ಐದು ಮುಖಗಳ ಪಂಚತತ್ವಗಳಾಗ್ಯಾವು.
ಹಾ.
ಸದೋಜಾತ ಮುಖದಿಂದ ಭೂಮಿ ಹುಟ್ಟೈತಿ.
ಹೌದು.
ಉಳಿದಿರ್ತಕ್ಕಂಥ ನಾಲ್ಕು ಮುಖದಿಂದ ನೀರ, ಬೆಂಕಿ, ಗಾಳಿ.
ಹೌದು.
ಹಿಂಗ ಐದು ಏನಪ್ಪಾ ಅಂತ ಕೇಳಿದ್ರೆ ಆಪ, ತೇಜ, ವಾಯು, ಅಗ್ನಿ ಅನ್ನತಕ್ಕಂಥವ, ಭೂಮಿ ಅನ್ನತಕ್ಕಂಥ ಐದು ಪಂಚಭೂತಗಳ ಭೂಮಿ ಮೇಲೆ ಹುಟ್ಟಿ ಬಂದಾವ.
ಹೌದಾ?
ಐದು ಮುಖದಿಂದ.
ಹಾ.
ನಿಮ್ಮವಾಗ ಐದು ಮುಖ ಅದಾವ ಅನ್ನಕತ್ತೀರಿ.
ಹೌದ್.
ಯಾವ ದೇವಿಗೆ ಐದು ಮುಖ ಅದಾವ ಮುಂದಿನ ಪಳಕ್ಕೆ ಹೇಳ್ಬೇಕು ನನಗ.
ಹಾ ಹಾ.
ಯಾವ ದೇವಿಗೆ ಅದಾವ ಐದು ಮುಖ?
ಐದು ಮುಖ ಯಾ ದೇವಿ ಇದಾವ? ಒಂದೊಂದು ಮುಖ ಏನೇನು ಅವತಾರ ಮಾಡ್ಯಾವ?
ಐದು ಮುಖದ ಹೆಸರೇನ?
ಹಾ.
ಮುಂದಿನ ಪಳಕ್ಕೆ ತಕೊಂಡ್ ಬಂದ ಸರಳ ಹೇಳ್ರಿ, ನಿಮ್ಮನ್ನ ಬಿಡ್ತಾನ ಮತ್ತ.
ಎಲ್ಲ ಅಂದ್ರೆ ಹಿಡಿದು ಮೂವಕ್ ಹೋಯ್ತನ.
ಎಲ್ಲಂದ್ರ ಹೊಟ್ಟೆ ಬಿಡಂಗಿಲ್ಲ ಮತ್ತ.
ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಮುಂದಿನ ಪಳಕ್ಕೆ ಬರ್ಬೇಕಾದ್ರೆ ನಿಮ್ಮದು ಏನೈತಿ ನೋಡು, ನಿಮ್ಮ ಅವ್ವನ ಸರಳ ಏನೇನು ವ್ಯತ್ಯಾಸ ಅದನ್ನು ಸರಳವಾಗಿ ಹೇಳಿ ಹೋಗ್ರಿ.
ಹೌದ್. ಹೌದು ಹೌದು.
ಸುಮ್ಮ ಯಾರು ಜನ ಕೇಳಲ್ತ ಏನ್ರಿ ತಪ್ಪ ತಪ್ಪಾಗಿ ಉತ್ತರ ಹೇಳ್ಬೇಡ್ರಿ ನನಗ.
ಹಾ.
ಹೌದಲ್ಲ?
ಹೌದ್.
ಅದಕ್ಕಾಗಿ ಯಾಕೆ ಕೇಳಿದ್ರ ಪರಸೋಣ ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನಪ್ಪ? ಏನಂತ?
ಇವತ್ತ ಮಕ್ಕಳು ಹುಟ್ಟಬೇಕಾರ ತಾಯಿ ಹೊಟ್ಯಾಗ ಹುಟ್ಟ್ಯಾವ ಮಕ್ಕಳ ಅಂತ ಹೇಳ್ರ ಅವ್ರು.
ಹಾ.
ತಾಯಿ ಹೊಟ್ಯಾಗ ಹುಟ್ಟ್ಯಾವ ಮಕ್ಕಳ ಅಂತ ಹೇಳ್ರ.
ಹೌದ್.
ನಿಮ್ಮವ್ವ ಕುಂತಿದೇವಿ ಪಾಂಡುರಾಜನ್ ಲಗ್ನ ಆಗಿದ್ದಳ.
ಹೌದು.
ನಿಮ್ಮವ್ವ ಕುಂತಿದೇವಿ ಪಾಂಡುರಾಜನ್ ಲಗ್ನ ಆಗಿದ್ರು.
ಹಾ ಹಾ.
ಪಾಂಡುರಾಜನ್ ಲಗ್ನ ಆದ ಕಾಲಕ್ಕ ಪಾಂಡುರಾಜ ಏನಪ್ಪಾ ಅಂತಕ್ಕ ಪಾಂಡುರಾಜ ಒಂದು ಋಷಿಮುನಿ ಶ್ರಾಪ ಆಗಿತ್ತ.
ಹೌದ್. ಹೌದು.
ಏನಂತೇಳಿ?
ಏನಂತ?
ನಿನ್ನ ಹೆಂಡತಿ ಜೊತೆ ನೀ ಭೋಗ ಕುಡಿದ್ರೆ ನಿನ್ನ ಮರಣ ಆಗಬೇಕಂತ ಶ್ರಾಪ ಆಗಿತ್ತ ಪಾಂಡುರಾಜಗ.
ಹೌದು.
ಅವಾಗ ಕುಂತಿದೇವಿಗೆ ಮಕ್ಕಳ ಹಡಿಬೇಕಂತ ಆಸೆ ಹುಡ್ತ ಮನುಷ್ಯನ್ಯಾಗ.
ಹೌದ್.
64 ಕಲೆ ಒಳಗ ನಿಮ್ಮವ್ವ ಕುಂತಿದೇವಿ ಒಂದು ಕಲೆ ಕಲ್ತಾಳ.
ಆಹಾ, ಯಾವ್ದಪ್ಪ?
ಎಂತ ಕಲೆ ಕಲ್ತಾಳಪ್ಪ ಅಂದಾಗ ದೇಹಗೂತಿ ಅನ್ನತಕ್ಕಂಥ ಒಂದು ಕಲೆ ಕಲ್ತು ಉದಯ ಆಗುವಂತ ಸೂರ್ಯದೇವನ ತನ್ನ ತೆಕ್ಕ ಆಹ್ವಾನ ಮಾಡ್ಕೊಂಡ ಸೂರ್ಯ ದೇವನಿಂದ ಮಂತ್ರವನ್ನು ಕಲಿತು ಮಂತ್ರದಿಂದ ನಿಮ್ಮವ್ವ 5 ಮಂದಿ ಪಂಚ ಪಾಂಡವರ ಮಕ್ಕಳ ಹಡದಾಳ.
ಹೌದ್. ಹೌದು. ಹಾ ಹಾ ಹೌದ್.
ಹಂಗಾರ ನಿಮ್ಮವಾಗ ಏನು ಬಲಕ್ ಉಲಿಕಿತ್ತೋ ಏನು ಎಡಕ್ ಉಲಿಕಿತ್ತೋ ಹೇಳ ನನಗ.
ಎಲ್ಲಿ ಹುಡುಕಿತ್ತ?
ಉಲಿಕಿತ್ತು ಮಕ್ಕಳು ಹಡಿಬೇಕಾರ.
ಆಹಾ.
ಎಲ್ಲಿ ಹುಟ್ಟ್ಯಾವ ಮಕ್ಕಳು? ಹೊಟ್ಟೆ ಹುಟ್ಟ್ಯಾವು.
ಹೌದಾ?
ನಿಮ್ಮ ಅವಾಗ ಯಾಕಡೆನೂ ಹುಟ್ಟಿಲ್ಲ, ನಿಮ್ಮ ಅವಾಗ ಎದ್ಯಾಗ ಹಾಲು ಬಂದಿಲ್ಲ.
ಹಾ, ಎಲ್ಲಿ ಹುಡುಕ್ತು?
ಎಲ್ಲಿ ಉಲಿಕಿತ್ತು ನಿಮ್ಮ ಅವಾಗ?
ಹುಡುಗುಡುಕ್.
ಉಲಿಕಿಲ್ಲ.
ಹಾ.
ನಿಮ್ಮವ್ವ ಮಂತ್ರದಿಂದ ಮಕ್ಕಳ ಹಡ್ದಾಳ.
ಹೌದು.
ಆ ಮಕ್ಕಳು ಹೆಂಗ ಜಪಾನ್ ಅದು ನಿನ್ನ ಎದ್ಯಾಗ ಹಾಲ ಬಂದಿಲ್ಲ ಅವಾಗ.
ಹೊಡೆಯ.
ಅವಾಗ ಏನ್ ಕುಡಿದು ಜಪಾನ್ ಆಗ್ಯಾವ ಮುಂದಿನ ಪಳಕ್ ತಿಂಡಿದ್ರ ಹೇಳ ನನಗ.
ಯಾವ ನೋಡೋಣ.
ಹೌದಲ್ಲ?
ಹೌದ್.
ಇವತ್ತು ನೀ ಗರ್ತಾಗ ಹಾಡಕ್ ಬಂದಿ ಕರೆ, ನಿಮ್ಮವ್ವ ಕುಂತಿದೇವಿ ಪಾಂಡುರಜನ್ ಲಗ್ನ ಆಗೋಕ್ಕಿಂತ ಮೊದಲ ಕಿವ್ಯಾಗ ಒಬ್ಬ ಕರ್ಣನ್ ಹಡ್ದಾಳ ನಿಮ್ಮವ್ವ.
ಹಾ. ಹೌದ್. ಎಲ್ಲಿ ಕಿವ್ಯಾಗ?
ಕಿವ್ಯಾಗ ಕರ್ಣನ್ ಹಡ್ದಾಳ.
ಹಾ.
ನಾವು ಹಡಿಯುವಂತ ಸಾಮಾನ್ಯತೆ ನಾವು ಹಡಿತೀವಂತ ಎಲ್ಲ ಸಬ್ ಕೇಳತ್ತೀನಿ.
ಮತ್ತ ಅಲ್ಲಿ ಕಿವ್ಯಾಗ ಹೆಂಗ ಆಡ್ದಿ?
ಕಿವ್ಯಾಗ ಯಾಕೆ ಹಡ್ದಿ?
ಅಲ್ಲೆಲ್ಲಿ ಚೀಲ?
ಅಲ್ಲಿ ಬಂದಿತ್ತು ಅಂಚಿಲ್ ನಿಮ್ಮ ಅವ್ವ ಅಂತ ಕೂತಿತ್ತನ.
10 ರೂಪಾಯಿ ಕೈ ಚೀಲ.
ಎಲ್ಲಿ ಕೂತಿತ್ತು ನಿಮ್ಮ ಅಂಚಿಲ್ಲ?
ಅಲ್ಲಿ ಹಾಕದ ಕಿವ್ಯಾಗ ಎಲ್ಲ ಬಿಟ್ಕೊಟ್ಟ.
ಹೌದಲ್ಲ? ಕಿವ್ಯಾಗ ನಿಮ್ಮ ಅವ್ವ ಕರ್ಣನ್ ಹಡ್ದಳ.
ಹಾ.
ಇವತ್ತು ನೋಡಿ, ಕೈ ಇತ್ತು, ಕಾಲಿತ್ತು, ಹೊಟ್ಟಿತ್ತು, ಮುಖ ಇತ್ತು, ಬಾಯಿ ಇತ್ತು, ಆದ್ರೂ ನಿಮ್ಮ ಅವ್ವ ಕಿವ್ಯಾಗ ಕರ್ಣ ಹುಟ್ಟಿದ.
ಹೌದ್. ಸೋತು ಮಾಡಿಟ್ಲ.
ಕಿವ್ಯಾಗ ಕರ್ಣ ಹುಟ್ಟಬೇಕಾರ ಏನು ಧರ್ಮದಿಂದ ಹುಟ್ಟಿದೋ ಏನು ಕರ್ಮದಿಂದ ಹುಟ್ಟಿದೋ?
ಹಾ. ಹೊಡಿಯ.
ಮುಂದಿನ ಪಳಕಿದಕ್ಕೊಂದಕ ಉತ್ತರ ಕೊಟ್ಟ ಇವತ್ತು ನೆಗಿನಾಳ ಊರಾಗ ಹೆಚ್ಚಾಗಿ ಹೋಗ ನಾನು ಮುಂದೆ ನೀ.
ಹೌ. ಆಹಾ, ದೂಸ್ ಮರಿಬೇಡ, ಕೂಸ್ ಪೇಲಕ ಸಿಜರಿಂಗ್ ಮಾಡಿ ಸರ್ಕಾರದ ದವಾಖಾನೆ ಹೇಳ್ತಾರ.
ಹೌದಲ್ಲ?
ಹಾ.
ಅದಕ್ಕಾಗಿ ಭಾಳ ಮಾತಾಡೋದು ಬೇಡ, ದೈವಕ್ಕೆ ಆಗೋದು ಬೇಡ.
ಹೌದ್.
ಯಾರು ನೋಡಿ ಸತ್ಯ ಸುಂದರವನ್ನು ಹಾಡಿ ಮತ್ತೆ ಹುಡುಗಿಗೆ ಚಾನ್ಸ್ ಕೊಡು.
ಚಾನ್ಸ್ ಕೊಟ್ಟು ಬಿಡು. ಹೊಲಿ.